ನಿನ್ ಫೇವ್ರೇಟ್ ಅಂದ್ರೆ ನಂಗೆ ಬೇಡ ಅದು.
ಬರ್ಡೇಗೆ ಒಂದು ವಾರ ಆಗೈತಂತೆ.
ಅವಾಗ ಇದಲ್ಲ ಕಣ.
ಎಲ್ಲ ಓಡಾಟೈತೆ. ಸ್ವಾಮಿ ಮೊದ್ಲು CM ಆಗಿದ್ರೆ ಅದಕ್ಕೆ CM ಸ್ವಾಮಿ ಅಂತ.
ಲೇಟ್ ಮುನಿಗೇಗೌಡ.
ನಮ್ಮಮ್ಮವರ ದೊಡ್ಡಣ್ಣನ ದೊಡ್ಡ ಹೆಂಡತಿ. ಗೈಸ್, ಇವನ ಹೆಸರು ಚಡ್ಡಿ ಚಡ್ಡಿ ಚಡ್ಡಿ. ಗೈಸ್, ಇನ್ನೊಂದು ದೇವ ತೋರಿಸ್ತೀನಿ ನಿಮಗೆ. Hi hello guys, welcome back to my channel. ನಾನು ನಿಮ್ಮ one and only Harish Andy ಮಾತಾಡ್ತಾ ಇದ್ದೀನಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ಬಂದು ನಮ್ಮ ಊರಿಂದ. ಸೊ ಬೆಳಗ್ಗೆ ಎದ್ಬಿಟ್ಟು ದೇವಸ್ಥಾನ ಹತ್ರ ಹೋಗಿ ಪೂಜೆ ಗೀಜೆ ಮಾಡಿಕೊಂಡು ಇನ್ನೇ ನಮ್ಮ ಅಮ್ಮರೂರ ಹತ್ರ ನಮ್ಮ ಅಣ್ಣವ್ರ ಪಾಪು ನೋಡಬೇಕು ಅಂತ ಹೋಯ್ತಾ ಇದೆ. ಅಷ್ಟರಲ್ಲಿ ನಮ್ಮ ಮಾವನ ಮಗ ಫೋನ್ ಮಾಡ್ದ. ಫೋನ್ ಮಾಡ್ಬಿಟ್ಟು ಅವ್ರ ಫ್ರೆಂಡ್ ಬರ್ತಡೇ ಐತೆ ಅಂತ ಕರ್ಕೊಯ್ತವ್ರೆ. ಸೊ ಇಲ್ಲಿ ಕೇಕ್ ಎಲ್ಲ ತಗೊಂಡಿದ್ದೀವಿ. ಸೊ ಇವಾಗ ಹೋಗಿ ಅವ್ರ ಫ್ರೆಂಡ್ ಬರ್ತಡೇ ಕೇಕ್ ಎಲ್ಲ ಕಟ್ ಮಾಡಿಸ್ಕೊಂಡು ವಾಪಸ್ಸು ನನ್ನ ಗಾಡಿ ಟೌನಲ್ಲಿ ಹಾಕಿದ್ದೀನಿ. ಇವ್ ನಾನು ಅಲ್ಲಿಗೆ ಡ್ರಾಪ್ ಮಾಡ್ತೇನೆ. ಅಲ್ಲಿಂದ ನಮ್ಮ ಅಮ್ಮವ್ರ ಊರಿಗೆ ಹೋಗ್ಬೇಕು. ಸೊ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಯುಗಾದಿ ಹಬ್ಬದ ಶುಭಾಶಯಗಳು. ಬಿಲೇಟೆಡ್ ವಿಶ್ ಇದು, ಯಾಕಂದ್ರೆ ಈ ವಿಡಿಯೋ ಹಾಕೋಷ್ಟರಲ್ಲಿ ಆಲ್ರೆಡಿ ಯುಗಾದಿ ಹಬ್ಬ ಬಂದ್ಬಿಟ್ಟಿರ್ತದೆ. ನಾಳೆ ಗಾಯ್ಸ್ ಯುಗಾದಿ ಹಬ್ಬ ನೆಕ್ಸ್ಟ್ ದಿವಸ ಏನು ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಹೊಸ್ತಡ್ಕು ಹೊಸ್ತಡ್ಕು ಅಂತ ಯಾರಿಗೂ ಗೊತ್ತಿಲ್ವೋ ಅವ್ರಿಗೆ ನಮ್ಮ ಮಾವನ ಮಗ ಹೇಳ್ತಾನೆ. ಹೊಸ್ತಡ್ಕು ಅಂದ್ರೆ ಏನಪ್ಪ ಹೇಳಪ್ಪ?
ಏನು ಹೊಸ್ತಾಡ್ಕೊ ಅಂದ್ರೆ ಹಬ್ಬ ಆಗಿ 2 ದಿನ 3 ದಿನ ಆದ್ಮೇಲೆ ಸೋಮವಾರ ಬಿದ್ದಿದ್ದಲ್ಲ, ಸೋಮವಾರನೇ ಮಾಡ್ಬೇಕಾಯ್ತು. ಅದೇ ಸೋಮವಾರ ಯಾರು ಆಲ್ಮೋಸ್ಟ್ ಯಾರು 90% ತಿನ್ನಲ್ಲ, ಮಂಗಳವಾರ ತಿನ್ನಲಿ ಅಂದ್ಬಿಟ್ಟು ಅದಕ್ಕೆ ಮಂಗಳವಾರ ಮಟನ್ ಕಟ್ ಮಾಡಿ ಪಾಲ್ ಹಾಕ್ತಾರಲ್ಲ, ಭಾಗ ಮಾಡಿ 5 ಜನ ಸೇರಿ ಒಂದೊಂದು ಮರಿ ತಗೊಂಡಿರ್ತಾರೆ, ಗುಡ್ಡೆ ಮಾಡ್ಬಿಟ್ಟು ಎತ್ಕೊತಾರೆ ಒಬ್ಬೊಬ್ರು
ಅಷ್ಟೇ ಅಷ್ಟೇ ಗಾಯ್ಸ್. ಹೊಸ್ತಡ್ಕು ಅಂದ್ರೆ ಅದೇ ಫುಲ್ಲು ಮಟನು ಚಿಕನ್ನು.
ಅಷ್ಟೇ ಅಷ್ಟೇ.
ಹೊಸ್ತಡ್ಕು ಅಂದ್ರೆ ಮಟನು ಚಿಕನ್ನು ಫುಲ್ಲು ಮರಿ ಕೂದಿ ಗುಡ್ಡೆ ಹಾಕಿ ಮಡಗಿರ್ತಾರೆ. ಎಲ್ಲರೂ ಒಂದೊಂದು ಗುಡ್ಡೆ ಒಂದೊಂದು ಮನೆಗೆ ಅಂತ ಆಲ್ರೆಡಿ ಫಿಕ್ಸ್ ಆಗೋಗಿರ್ತದೆ 2 ದಿವಸ ಮುಂಚೆನೆ. ಎಲ್ಲ ಕಟ್ ಮಾಡಿ ಅವ್ರವ್ರ ಮನೆಗೆ ಎತ್ಕೊ ಹೋಯ್ತಾ ಇರ್ತಾರೆ.
ಅದರಲ್ಲೂ ಕಟ್ ಮಾಡೋರ್ಗಿಂತ ಕುರಿ ಆಡ್ಮರಿ ತಂದಿರೋರ್ಗಿಂತ ಕಿವಿ ಕಿತ್ಕೊಳಕ್ ಕಾಯ್ತಾ ಇರ್ತಾರೆ ಎಲ್ಲರೂ. ಸಿಟ್ ಏನೋ ಕಿವಿ ಸುಟ್ಕೊಂಡು ತಿನ್ನಕ್ ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ನಮ್ಗಂತೂ ಕಿವಿ ಫೇವ್ರೇಟು. ಆ ಕಿವಿ ಎತ್ಕೊಂಡು ತಿನ್ನೋದ್ರಲ್ಲಿ ಇರೋ ಮಜಾ ಇನ್ಯಾವ್ದ್ರಲ್ಲೂ ಇಲ್ಲ.
ಹಾ,
ಯಾಕವಾಗ ಮರಿ ಎಲ್ಲ ತಲೆ ಸುಡ್ತಾರಲ್ಲ, ತಲೆ ಸುಡಕ್ಕೆ ಅಂತ ಹೋಯ್ತಾ ಇದ್ದ, ಕಿವಿ ಸಿಗ್ತದಲ್ಲ ಅನ್ಬಿಟ್ಟು ತಲೆ ಸುಡಕ್ ಹೋಯ್ತಾ ಇದ್ದ ನಾವು ಅವಾಗ.
ಸಿಕ್ತ ಆ ಓನರು ಅದಕ್ಕೆ ಕಾಯ್ಕೊಂತೀರೋ ಇವ್ರು ಇದಕ್ಕೆ ಬಂದಿರ್ತಾರೆ ಅಂತ. ಆಮೇಲೆ ಅವನು ನಮ್ಗಿಂತ ಮುಂಚೆ ಕಟ್ ಮಾಡಿ ಆರಾಮ ಮಡಿಕೊಂಡು ಮನೇಲಿ ಮಡಿಕೊಂಡಿರ್ತಾನೆ.
ಯಾವ ತಲೆಲಿ ಕಿವಿ ಇಲ್ವೋ ಆ ತಲೆನ ಸುಡಕ್ ಹೋಗಲ್ಲ, ಯಾವ ತಲೆಲಿ ಕಿವಿ ಇರ್ತದೋ ಅದನ್ನ ಮಾತ್ರ ಸುಡಕ್ ಹೋಯ್ತಾ ಇದ್ದ ಗೈಸ್. ಸೊ ಬರೀ ಹೋಗೋಣ. ಯಾವ್ದು ನಮ್ಮೂರಿಂದ ಒಂದು 5 ಕಿಲೋಮೀಟರ್ ಅಂತೆ. 5 ಕಿಲೋಮೀಟರ್ 5 ಕಿಲೋಮೀಟರ್ ಸಾಲ ಬನ್ನಿ, ಸಾಲ ಬನ್ನಿ, ಸಾಲಕ್ ಬರ್ಬೇಕಾ ಊರಿಗೆ?
ಸಾಲ್ ಬನ್ನಿ. ಸಾಲಕ್ ಬನ್ನಿ. ಹೌದು, ಸಾಲ್ ಬನ್ನಿ.
ಸಾಲ್ ಬನ್ನಿ ಅಂತ ಊರ ಹೆಸರು. ಆ ಊರಿಗೆ ಹೋಯ್ತಾ ಇದೀವಿ.
ಆಲ್ಮೋಸ್ಟ್ ನಮ್ಮ ಸೈಡು ಅಂದ್ರೆ ಗುಂಡಿಗೆ ಚೆನ್ನಾಗಿ ಯಾವ ಥರ ಮಾಡಿದ್ದಾರೆ
ಬಿಸಿಲಲ್ಲಿ ಎಲ್ಲ ಬಿಸಿಲು ಗೈಸ್. ಬಿಸಿಲಲ್ಲೂ ಈ ರೇಂಜ್ ಗ್ರೀನರಿ ನೋಡ್ಬೇಕಾದ್ರೆ ನಮ್ಮೂರು ನೋಡ್ಕೊಳ್ಳಿ ಯಾವ ರೇಂಜ್ ಗ್ರೀನರಿ ಐತೆ. ಇನ್ನ ಮಳೆಗಾಲದಲ್ಲಿ ಗ್ಯಾಪ್ ಮಿಸ್ಕೊಳ್ಳಿ, ಹೆಂಗ್ ಹೆಂಗ್ ಇರ್ಬೇಡ, ಹೆಂಗ್ ಹೆಂಗ್ ಇರ್ಬೇಕಂತ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಏನಿಲ್ಲ. ಏಪ್ರಿಲ್ ಮೇ ಆಯ್ತು ಅಂತಂದ್ರೆ ಮಳೆ ಬರುತ್ತಲ್ಲ,
ಏಪ್ರಿಲ್ ಮೇ ಬಂದ್ಬಿಡ್ತಂದ್ರೆ ಫುಲ್ಲು ಮಳೆ, ರೋಡೆಲ್ಲ ಫುಲ್ಲು ನೀರು, ಹಸಿರು ಸಕ್ಕದಾಗಿರುತ್ತೆ ಮಾತ್ರ.
ಹಸಿರು.
ಸೊ ಬರ್ರಿ ಹೋಗೋಣ ಸಾಲ್ಬನ್ನಿಗೆ. ಅಲ್ಗೆ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಟ್ಟು ವಾಪಸ್ ಬರೋಣ ಬನ್ನಿ.
ಈಗ ನೀನು ಯಾವ ಥರ ತೆಗಿಬೇಕು ಗೊತ್ತಾ ವಿಡಿಯೋನ?
ಯಾವ ಥರ?
ಇಸ್ಪೀಟ್ ಆಡ್ತಾ ಇರ್ತಾರಲ್ಲ, ನಾವು ಸಡನ್ ಆಗಿ ಎಂಟ್ರಿ ಆಗ್ಬೇಕು, ಅವ್ರು ಆಡ್ತಾ ಆಡ್ಬೇಕು.
ಹಾಂ.
ನೋಡಿ ಫ್ರೆಂಡ್ಸ್, ಇದೇ ಯುಗಾದಿ ಅಂದ್ರೆ.
ಹಾಂ, ಎಲ್ಲ ಓಡಾಟೈತೆ.
<laughs>
ಯಾರು ಪೊಲೀಸ್ ಬಂದು ಬ್ರೋ, ಇದೇನಾ ಊರು ಪಕ್ಕನಾ?
ಇನ್ನೊಂದು ಸ್ವಲ್ಪ ವಲಸೆ ಇದು.
ಸೊ ಗಾಯ್ಸ್, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕರ್ಕೊಯ್ತಾನೆ ಅವನೇ.
ವಲಸೆ ಆದ್ಮೇಲೆ ಸಾಲು ಬನ್ನಿ.
ಇನ್ನ ಅದು ಯಾವ ಊರು ಕರ್ಕೋದಾನೋ ಗೊತ್ತಿಲ್ಲ.
ನಾವು ಬಂದಿರೋದು 4 ಕಿಲೋಮೀಟರ್ ಅಷ್ಟೇ, ಘಾಟ್ ಸೆಕ್ಷನ್ ಬಂದ್ವು, ಅದಕ್ಕೆ ನಿನ್ಗೆ ಗೊತ್ತಾಗ್ಲಿಲ್ಲ.
ಗೌಡ್ರೆ.
ಗೌಡ್ರೆ ಬತ್ತನ್ ಗೌಡ ಇದೆ ಏನೋ ಗೌಡ ಅಂತ ನನ್ಗೇನು ಇಲ್ವಾ 90 ಅಂತ ಆಮೇಲೆ ಏನು ಕೊಟ್ಟಿ.
ಹಾ.
ಇವತ್ತು ಯಾರು ನೋಡಿದ್ರು ನಾವೇ ಸೈಡ್ಗೆ ಹೋಗ್ಬೇಕು.
ಇಲ್ಲೇ ಅದೆಲ್ಲ ಬರ್ತಡೇ ನಡೀತಾ ಇದೆ.
ಹಾಂ, ಬರ್ತಾಳೆ. ಅಯ್ಯೋ ನಡೀಲಿ.
ಅವನೇ ಇರ್ಬೇಕು ನೋಡು.
ಬರ್ತದೆ ಬಂದೈತಿ ಬಾಯಿಗೆ ಸರಿಯಾಗಿ. ನಾವೆಲ್ಲ ಹಿಂಗೆ ಇಲ್ಲ ಕಣ ಅವರೆಲ್ಲ.
ಗೈಸ್, ಓ ಇಲ್ಲಿ ನೋಡಿ ಗೈಸ್, ಇದೇ ಸಾಲ ಬನ್ನಿ ಊರ ಹೆಸರು.
ಎಲ್ಲೋ ಎಲ್ಲ
ಸೊ ಗೈಸ್, ಬಂದು ರೀಚ್ ಆಗಿದೀವಿ.
ನೀನು ಸ್ಟಾರ್ಟ್ ಮಾಡ್ಬ,
ಬನ್ನಿ ಹೋಗ್ಬಿಟ್ಟು ಕೇಕ್ ಕಟ್ ಮಾಡ್ಸೋಣ.
ನೀನು ಸ್ಟಾರ್ಟ್ ಮಾಡು.
ಹಾ, ಯಾವ್ದು ಮನೆ ಬ್ರೋ? Happy birthday.
ಹ್ಞೂ ಅನ್ಬೇಕಂತ ಹಿಂಗೆ ಹೋಗ, ಹಿಂಗೆ ಬಾ, ಎಲ್ಲಿ ಹಿಂಗೆ ಹೋಗ.
ಮುಗ್ದೋಯ್ತು ಗೈಸ್. ಒಂದು ಶಾಕಿಂಗ್ ನ್ಯೂಸ್, ಬರ್ಡೇಗೆ ಒಂದು ವಾರ ಆಗೈತಂತೆ.
ಅವಾಗ ಇರಲ್ಲ ಕಣ, ಬ್ಯುಸಿ ಆಗಿದ್ದೆ.
ಬ್ಯುಸಿ ಆಗಿದ್ದಂತೆ, ಅದಕ್ಕೆ ಇವಾಗ ಕೇಕ್ ಕಟ್ ಮಾಡ್ಸಕ್ಕೆ ಕರ್ಕೊಂಬಂದವನೇ.
ಹಾಕು ಡೋರ್ ಹಾಕು. ಹಾಕು.
ಗೈಸ್, ಒಂದು ವಾರ ಆದ್ಮೇಲೆ ಕೇಕ್ ಕಟ್ ಮಾಡ್ಸಕ್ ಬಂದಿದ್ವಿ. ಬರ ಇಲ್ಲಿ, ಲೋ ಬರ ಇಲ್ಲಿ.
ಅವರಿಬ್ಬರು ದೇವ್ರ ಇಲ್ಲ, ನೀನೇ ಬರ್ಕೊಳ್ಳೋದು ಏನು ಹಿಂಗೆ ತೋರಿಸ್ಕೊಡ್ತಾನೆ ದೇವ್ರನ್ನೆಲ್ಲ ಈ ಸಲ ಸ್ವಲ್ಪ ಹುಷಾರಾಗ್ಬರ್ತಾನೆ. ಆವತ್ತು ಯುಗಾದಿ ಅದು ಶನಿವಾರ ದುಡಿದ
ಸಾಕು ಸಾಕಲ್ಲ ಸೈ, ಹಂಗೋದ್ ಬೇಡ, ಖಾಲಿ ಆಗೋಯ್ತದೆ. ಹಂಗೊತ್ರ ಖಾಲಿ ಅಷ್ಟೇ.
ಮಗನೇ ನಿನ್ನೆ ಒಂದು ಹಾಕಿದೆ ವಿಡಿಯೋನ, ಸಕ್ಕತ್ತಾಗಿರುತ್ತೆ ಮನೇಲಿ ನೋಡ್ತಾರೆ ಹಂಗೆ ಹಿಂಗೆ ಇದಕ್ಕೆ. ಏ ಇಲ್ಲ ಐತೆ ಬ್ರೋ.
ಇಲ್ಲ ಐತೆ, ಇಲ್ಲ ಐತೆ, ಒಂಟ.
ಏ ನಿಂದೆ ಇವತ್ತು.
Happy birthday to you, belated happy birthday. ಕುಲ್ಕೊ ಕುಲ್ಕೊ. ಅಳ್ತಾ ಒಂಟೈತದ ಬ್ರೋ, ಅದೇನೆ ಅದಸ್ಕದೆ ಒಂಟೈತದ. ಸೊ ಗೈಸ್, ಕೇಕ್ ಎಲ್ಲ ಕಟ್ ಮಾಡ್ಸಾಯ್ತು. ಬ್ರೋ ಬಾಯ್ ಮಾಡಿ ಒಂದು.
ಎರಡು ಮಾಡೋ, ಒಂದ್ ಮಾಡ್ಬೇಡ.
ಬಾಯ್ ಬಾಯ್.
ಬರೋಣ, ಹಾ ಫೋನ್ ಮಾಡು.
ನಡೆಯಪ್ಪ.
ಅಪ್ಪ ಏನು ಅಪ್ಪ ಅಂತೀಯಲ್ಲ, ಅಪ್ಪ ಅನ್ಬೇಡ, ಮಾವ ಅನ್ನೋ.
ನಡೆಯ ಮಾಮ.
ಥೂ,
ಹೆಂಗದ್ ಹೇಳ ಕೇಳಕ್ಕೆ, ನೀನೇ ತಾನೇ ಕೇಳಿದ್ದು.
ಮಾವ
ನೀನು ಇಲ್ಲಿ ಕಳ್ಸಿದ್ರೆ ಡ್ರೈವರ್ ನೀನು. ಆ ಸ್ಕೂಟ್ರು
ಚೆನ್ನಾಗಿ ಹೇಳ್ದ. ಈಗ
ಲೆಫ್ಟು ನೋಡ್ಕೊಳೋ.
ಲೆಫ್ಟಿಗೆ ಅದೇ ಬರ್ತದೆ, ಅಲ್ಲಿ ನೋಡು ನೀನು.
ಎಲ್ಲಿ ಬಾ ಹೋಯ್ತದ ಬಾ, ರೈಟ್ ಕೇಳ್ಕೊ, ರೈಟ್ ಕೇಳ್ಕೊ, ರೈಟ್ ಕೇಳ್ಕೊ.
ಹೋಯ್ತದೆ ಅಂತಲ್ಲ, ನೀನು ಡ್ರೈವರ್ ಅಂದ್ಬಿಟ್ಟಲ್ಲ, ನನ್ಗೆ ಬೇಜಾರಾಗೋಯ್ತು.
ಹಿಂಗೆ ಗಾಯ್ಸ್, ಈ ತರ ಹುಮ್ಮಸ್ ಹಚ್ಚಿದ್ರೆ ಯಾವ ಸಂದಿಲ್ಲಾರ ನುಗ್ಗಿಸ್ತಾನೆ ಇವನು.
ನಿಜ.
ಓಹ್, ಕೊನೆಗೂ ಬಂದ್ವಾ?
ಬಂದ ಎಲ್ಲೇ ಲೆಫ್ಟ್ ತಗೋಬೇಕು.
ಮತ್ತೆ ರೈಟ್ ತಗೋತಾ ಇದೀಯಾ?
ಅಲ್ಲ, ಅಲ್ಲಿ ಹಂಪ್ಸ್ ಜಾಸ್ತಿ ಇದೆ, ಡೌನು.
ನಾವು ಹೋಗಿ ಕಟ್ ಮಾಡಿಸ್ಬಿಟ್ಟು ಬಂದ, ಇವರು ಕಟ್ ಮಾಡಿಸಿ ಮುಗ್ಸವ್ರೆ ಗಾಯ್ಸ್, ನೋಡ್ಕೊಳ್ಳಿ.
ಕಟ್ ಮಾಡ್ತಾರೆ
ಬರ್ಡೇ ಬಾಯ್ ಲಾಸ್ಟ್ ಬಿಟ್ಬಿಡೈತಾರೆ ಹಂಗವ್ರೆ.
ಇಲ್ಲಿ. ಟ್ರೆಂಡ್ ಅವನು ಹಂಗೇನೆ. ಅವ್ನು ಮೋಸ್ಟ್ಲಿ ಅಲ್ಲಿ ಆಲ್ರೆಡಿ ಬಿಯರ್ಗಳೆಲ್ಲ ಇರ್ಬೇಕು. ನೀನು ಟ್ರೈ ಮಾಡಿರೋ ಹೋಗಿರ್ತೀನಿ ಹೋಗಿರ್ತಾರೆ.
ಅಳ್ಬೇಡ ಕಣ, ಅಳ್ಬೇಡ, ಅಳು ಅಳು.
ಇನ್ನು ಎಂಜಾಯ್ ಇದ್ದಾನೆ.
ಒಂದ್ ಆಯ್ ಮಾಡು.
ಏಯ್, ಕೈ ಸಿಗರೇಟ್ ಹಿಂಗೆ.
ಗಾಯ್ಸ್, ಇವರು ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪನ ಕೊನೆ ತಮ್ಮ.
ಚಿಕ್ಕಪ್ಪ ಅಂದ್ಮೇಲೆ ತಮ್ಮ
ನೀನು ಅಂತೀಯ ಅನ್ಕೊಂಡೆ ನಮ್ಮ ಅಪ್ಪನ.
ಏ ದೊಡ್ಡ ತಮ್ಮ ಒಬ್ರು ಇಲ್ವಾ? ಅದಕ್ಕೆ ದೊಡ್ಡ ತಮ್ಮ ಒಬ್ರು ಅಲ್ಲ, ಅದಕ್ಕೆ ಇವ್ರು ಚಿಕ್ಕ ತಮ್ಮ.
ದೊಡ್ಡ ತಮ್ಮ ಅವರ ಬಾರಿ ಜ್ಯೂಸ್ ಕುಡುವೆ.
ಏಯ್ ಬೇಡ ಮ್ಯಾಮ್, ಯಾವಾಗ ಕುಡಿದ?
ನನಗೆ ಯಾರೋ ಕೊಡಿಸ್ತಾ. ಏ, ಹಂಗೆಲ್ಲ ಕೇಳಬಾರ್ದು.
ಹೋಗ್ಬತ್ತೀವಿ ಯಾರಿದಪ್ಪಳಿಗೆ.
ಮಾಡ್ತಾ ಇದೀಯಾ? ವಿಡಿಯೋ ಮಾಡ್ತಾ ಇದೀಯಾ?
ಹ್ಞೂ ಮಾಡ್ತಾ ಇದೀನಿ.
ಅವ್ನು ಬೇಕಾದ್ರೆ ಹೇಳ್ತಾನಲ್ಲ, ಅಣ್ಣ ಇನ್ನೇನ್ ಬೇಕು ಇನ್ನೇನ್ ಬೇಕು.
ನನ್ನ ಹೆಸರು CM Shivaswamy.
CM Shivaswamy, CM Shivaswamy Instagram ಏನಂತ ಹೆಸರು?
ಇವರು ನಮ್ಮ ದೊಡ್ಡಣ್ಣ. ಅದೇನೆ.
ಅದೇನೆ CM Shivaswamy ಅಂತ ಐತೆ.
ಹಾ
ಲೇ
ಮಸ್ತ್ ಮಸ್ತ್ ರೀಲ್ಸ್ ಐತೆ, ಹೋಗಿ ನೋಡ್ಕೊ ಬರ್ರಿ.
ಹಾ, ಮಸ್ತ್ ಮಸ್ತ್ ರೀಲ್ಸ್ ಐತೆ, ನೋಡಿ ನೋಡಿ, ಲೈಕ್ ಮಾಡಿ ದಯವಿಟ್ಟು ನನಗೆ.
ಮಮ್ಮ ಲೇಟ್ ಲೇ ಹಾ Shivaswamy late Muningegowda.
ಹಾಂ, no no no, only CM Shivaswamy.
Late
CM Shivaswamy
late Muningegowda.
ಹಾಂ,
ಮೊದ್ಲು CM ಆಗಿದ್ರೆ ಅದಕ್ಕೆ CM Shivaswamy ಅಂತ ಕರಿ.
ಅವರೆಲ್ಲ ಮಾಜಿ ಆಗ್ತಾರೆ, ನಾನು ಮಾಜಿ ಆಗಲ್ಲ,
ಆಗಲ್ಲ, ನೀವು ರಾಜಿನೂ ಆಗಲ್ಲ ಮಾಜಿನೂ ಆಗಲ್ಲ.
ಮಾಜಿನೂ ಆಗಲ್ಲ, ರಾಜಿನೂ ಆಗಲ್ಲ, ಮಾಜಿನೂ ಆಗಲ್ಲ.
ವಾರೆ ವಾ, ಲೋಕಸಭಾ ಚುನಾವಣೆಗಾರ ನಿಲ್ಸ್ಬಿಡೋಗ್ಬಿಡಿ ನೀನು.
Okay, bye bye bye
bye
Bye bye bye
bye.
ಬಾಯ್, ನಾವು ಬಾಯ್ ಸೆ.
guys. ಬರೀ ಹೋಗೋಣ ನನ್ನ ಗಾಡಿ ಎತ್ಕೊಂಡು ಫಸ್ಟ್ ಏರಿನ ತಲೆಗೆ.
ಅಯ್ಯೋ ನಾನೇ ಹೋಯ್ತು ಟ್ಯಾಕ್ಸಿಗೆ.
ಏ ನಡೆ ಹೋಗ್ ಬರನ್ಲಿ.
ಲೇ ನಿನ್ನ ಎಷ್ಟೊಂದು ಅರ್ಧ ಗಂಟೆ ಆಗುತ್ತಾ?
ಏಯ್ ಅಷ್ಟೊಂದ್ ಆಗಲ್ಲ, ಸಾಯಂಕಾಲ ಅಷ್ಟು ಬಂದ್ಬಿಡ್ತೀನಿ ಬರ.
ಏ
ನನ್ನ ಗಾಡಿ, ನನ್ನ ಗಾಡಿ. ಓ ಬಿಸಿಲಲ್ಲಿ ನಿಲ್ಸ್ಬಿಡೋಗಿದೆ ನಾನು, ಅದೇಳು. ಗೈಸ್ ಕೊನೆಗೂ ಬಂದ ನನ್ನ ಗಾಡಿ ನಿಂತೈತೆ, ಎತ್ಕೊಂಡು ಹೋಗೋಣ ನೀನ್ ಹಂಗಾರೆ.
ಏನು ತಿಂತಾನೆ ಕೇಕ್ ಕೇಕು? ಹಾಂ ಬರೋ, ನಾನು ಫೋನ್ ಮಾಡ್ತೀನಿ ನನಗೆ.
ಸರಿ ಆಯ್ತು, ಬಾಯ್.
ಹಾಂ
ಬನ್ನಿ ಗೈಸ್, ಗಾಡಿ ಎತ್ಕೊಂಡು ಹೋಗೋಣ. ಮತ್ತೆ ಬರೋದು ಚನ್ಸಂದ್ರಕ್ಕೆ, ಚನ್ಸಂದ್ರಕ್ಕೆ.
ಬರೋದು ನೋಡ್ತೀನಿ, ಗೊತ್ತಿಲ್ಲ, ಫೋನ್ ಮಾಡ್ತೀನಿ. ಅಲ್ಲಿ ಸಹ ನೋಡ್ತೀನಿ, ಒಂದು 3 ಗಂಟೆ 4 ಗಂಟೆಗೆ ಫೋನ್ ಮಾಡ್ತೀನಿ.
ಸರಿ ಆಯ್ತು, ಬಂದು ಫೋನ್ ಮಾಡು. ಬಾಯ್ ಬಾಯ್.
ಸರಿ ಆಯ್ತು.
ಗೈಸ್, ಕೊನೆಗೂ ನಮ್ಮ ಅಮ್ಮರೂರಿಗೆ ಬಂದ್ವಿ. ನಮ್ಮಣ್ಣ ಕೆಲಸ ಮಾಡ್ತಾವನೆ. ಎಲ್ಲವ್ವ ಎಲ್ಲೋಯ್ತು ಅಲ್ವಾ? ನಮ್ಮ ಅಜ್ಜಿ ಅಡುಗೆ ಮನೆ ಇದು. ಆವಾಗ ಫಸ್ಟು ರೂಮ್ ಆಗಿತ್ತು, ಇವಾಗ ಅಡುಗೆ ಮನೆ ಆಗೈತೆ. ಎಷ್ಟೋಬಿಟ್ಟೈತೆ ನಮ್ಮ ಮಾಮ. ಗೈಸ್, ಮಲ್ಕೊಬಿಟ್ಟೈತೆ. ಹಾಂ, ಅಲ್ಲಿಗೋಯ್ತೆ ಅಲ್ಲಿಗೂ. ಹಾಂ ಗೈಸ್, ನಮ್ಮಮ್ಮ ಬಂದು ನಮ್ಮ ಅಜ್ಜಿ ಮನೇಲವ್ರೆ. ನಾನು ಮೇನ್ ಬಂದಿದ್ದು ನಮ್ಮ ಅಣ್ಣನ ಪಾಪ ನೋಡೋಕ್ಕೆ. ಬನ್ನಿ, ನೋಡಕ್ಕೆ ಹೋಗೋಣ. ಏನೇ? ಹಾಂ ಹಾಂ, ದೇವಸ್ಥಾನ ಅಲ್ಲಿ ಅಲ್ಲಿ ಬಸಪ್ಪನ ದೇವಸ್ಥಾನ. ಗೈಸ್, ಇವರೇ ನಮ್ಮಮ್ಮ, ಇವರ ದೊಡ್ಡ ಮಾಮ, ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮಮ್ಮವರ ದೊಡ್ಡಣ್ಣನ ದೊಡ್ಡ ಹೆಂಡ್ತಿ. ಥೂ. ನಮ್ಮಮ್ಮರ ದೊಡ್ಡಣ್ಣನ ಹೆಂಡ್ತಿ, ದೊಡ್ಡ ಹೆಂಡ್ತಿ, ಚಿಕ್ಕ ಹೆಂಡ್ತಿ ಎಲ್ಲ ಇವರೇ. ನಮ್ಮಮ್ಮವ್ರ ಅಕ್ಕ, ನಮ್ಮಮ್ಮವ್ರ ನಮ್ಮ ದೊಡ್ಡಪ್ಪ. ಓಯ್ ಗುಂಡಣ್ಣ ಹಿಡ್ಕೊಬಿಟ್ಟ ಬೆಳ್ಳು. ಅದಕ್ಕೆ ಒಂದು ಆಯ್ ಮಾಡಿ ಇವ್ರು ನಮ್ಮ ಅತ್ತಿಗೆ.
ನನ್ಗೆ ಯಾವ ಫೋನ್ ಯೂಟ್ಯೂಬ್ ಹಾಕ್ತೀವಿ ಅಂದ್ರೆ ನಂಗೆ ಬೇಡವೇ ಬೇಡ.
ಹಾ ಗೈಸ್, ಇವನ ಹೆಸರು ಚಡ್ಡಿ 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 ದೋಸ್ತ್, ಚಡ್ಡಿ ದೋಸ್ತ್ ಅಂತ ಹೇಳಕ್ ಬಂದೆ ಕಣ. ಆಫ್ ರೋಡಿಂಗ್ ಮಾಡಕ್ ಹೋಗ್ತಾ ಇದೀವಿ, ಹೋಗೋಣ ಬನ್ನಿ.
ಅಂದ್ರೆ ಹೋಗ್ಬೇಕಾದ್ರೆ ಓಡಿಸ್ಬೋದು, ನಿಲ್ಸ್ಬೇಕಾರೆಲ್ಲ ಆಗಲ್ಲ.
ಕುತ್ಕೋ ಇನ್ನೊಂದ್ಸಲ.
ಹಾ, ಏ ರೈಟ್ ಕಣಲೆ. ಸ್ಟ್ಯಾಂಡ್.
ಅತ್ತಗೆಡ್ಸ್ರೆ ಇತ್ತಗೆಡ್ಸಲ್ತು.
ಏ, ಸ್ಟ್ಯಾಂಡ್ ತೆಗ್ದು ನನ್ ಮಗನೇ.
ನಾನು ಡೈಲಾಗ್ ಹೇಳ್ಕೊಡ್ತೀನಿ ಹೇಳು. ನಾನು ಯಾರು? ಹಾ ಲೇ, ಡೈಲಾಗ್ ಕೇಳ್ಕೊತಾ ಇರೋದು ಕಣ. ನಾನು ಯಾರು ಅಂದ್ರೆ ಅಂಕಲ್ ಅಂತಾನೆ. ನಾನು ಯಾರು ಹೇಳು ಜೋರಾಗಿ, ನಾನು ಹೇಳ್ದಂಗೆ ಹೇಳು. ನಾನು ಯಾರು?
ನಾನು ಯಾರು?
ಕರ್ಸಪ್ಪ ಬ್ರಹ್ಮನ ಮಗ.
ಕರ್ಸಪ್ಪ.
ಕೃಷ್ಣಪ್ಪ ಅಲ್ಲಲೇ, ಕರ್ಸಪ್ಪ ಬ್ರಹ್ಮನ ಮಗ.
ಕರ್ಸಪ್ಪ ಮಗನ.
ಕರ್ಸಪ್ಪ ಮಂಗನ ಅನ್ಬಿಟ್ಟ. Please like, subscribe, comment ಅನ್ಬಿಡು.
Please like, subscribe, comment.
ಬಾಯ್ ಮಾಡು ಇಲ್ಲಿ.
Bye.
ಕೊಟ್ಲಮ್ಮ ದೇವಸ್ಥಾನ ಹೋಗಿ ಸಿಡಿಯಾಡ್ದ
ಏನ್ ಸಿಡಿ ಆಡೋದಂದ್ರೆ?
ಮ್ಯಾಲ ಕುತ್ಕೊಂಡು ಜನ ಬರೋದು.
ಒಂದ್ ತೊಟ್ಲಂಗದೆ ಮರದ್ದು, ಅದ್ರ ಸುತ್ತ ತಿರುಗಿಸ್ತಾರೆ, ಮ್ಯಾಲಿಂದ ಹಿಂಗ್ ಬಿಡ್ತಾರೆ. ಕದ್ಗೆ ಸಿಡಿ.
ತೇರು ಅದೇ ತೇರು ಮನೆ ಮಾಡ್ತಾರಲ್ಲ ಅಲ್ಲಿ ಹೊಸ ದೇವಸ್ಥಾನ.
ಎಲ್ಲಿ? ಈ ಹೊಸ ದೇವಸ್ಥಾನಕ್ಕೆ?
ಹ್ಞೂ
ಆ ಕುಂಡ್ಮೇಷ್ಟ್ರು ಮನೆ ಮುಂದೆ ಅದಲ್ಲ,
ಹಾಂ, ಅಲ್ಲಿ ಇನ್ನೂ ಕಟ್ಟವ್ರಲ್ಲ ಅದು ಸುತ್ತ ನಿಲ್ಲಿಸ್ತಾರೆ ತೇರು.
ಬಸವೇಶ್ವರನ ದೇವಸ್ಥಾನ ಅದು.
ತೇರಲ್ಲಿ ನಿಲ್ಸಿದಾರೋ?
ಇನ್ನೂ ನಿಲ್ಸಿಲ್ಲ.
ಹಾ,
ಈಗ ಜಾತ್ರೆ ಮಾಡ್ತಾರೆ, ನಿಲ್ಸಾರಲ್ಲ, ಹಬ್ಬ ಮಾಡ್ತಾರೆ ಮಾಡ್ತಾರಲ್ಲ ಆಗಿನ ಕಾಲಕ್ಕೆ ನೋಡ್ಕೊ.
ಇವಾಗ ಎಷ್ಟು ವರ್ಷ ಆಯ್ತು ಹಬ್ಬ ಮಾಡಿ ಇಲ್ಲಿ?
ಇನ್ನೇ 5-6 ವರ್ಷ ಆಗಲಿ ಗೋರಿ.
ಅದ್ಯಾವ ಇಲ್ಲೆಲ್ಲ ಮೆರವಣಿಗೆ ಮಾಡಿದ್ರಲ್ಲ, ಅದೇ ಲಾಸ್ಟ್ ಅಲ್ವೇ?
ಮ್ಯಾಕ್ಸರವರೇ ಮಾಡ್ತಾರೆ ಮೆರವಣಿಗೆನ,
ಹಾಂ
ಕೆಲಸರವರೇ ಬೇರೆ ಮಾಡ್ಕೊಂಡ್ರಾಗ.
ಹಾಂ, ಬೇರೆ ಬೇರೆ ಮಾಡ್ಕೊಂಡ್ರು.
ಎಲ್ಲ ಮಟ್ಟಿ ತುಂಬ ಇಲ್ಲ ತುಂಬ ತಂದು ಹಾಕಿದ್ರು ಹೂವನ ಮೆರವಣಿಗೆಗೆ.
ಯಾವ್ದು ಬೇಕು? ಯಾವ್ದು ಬೇಕು? ಹೋಗು ಅಲ್ಲಿಗೆ, ಏನು ಮಾಡಲ್ತು? ಹೋಗು, ಬಿಳಿಸ್ಬಿಡ್ದಂತೆ ಹಂಗಾರೆ. ಕರ್ಕೋಗ್ಲೇ? ಹಾ ನೋಡವಳು ಹೋಯ್ತಾಳ ನೋಡಲ್ಲ ಅಲ್ಲಿ, ಅವಳು ಹೋಯ್ತಾಳ ನೋಡು. ಹುಟ್ಟು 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 ಹುಟ್ಟು. ಹಾ, ಅದೇ
ಮಾಮ ಇಲ್ಲಿ ಮಾಮ
ಗೈಸ್, ಎಲ್ಲ ನಿಂತ್ಕೊಂಡು ಚಂದ್ರ ನೋಡ್ತಾ ಇದೀವಿ. ಚಂದ್ರ ನೋಡಿದ್ರೆ ಒಳ್ಳೇದಾಗ್ತದಂತೆ, ಎಲ್ಲ ನೋಡ್ಕೊಂಡು ನೋಡ್ತಾ ಇದೀವಿ.
ಬರಲ್ಲ ಅಂದ್ರು, ಬರಲ್ಲ ಅಂದ್ರೆ ಆಂಟಿ ಹೇಳ್ದ್ನಲ್ಲ, ಅವ್ರು ನೋಡ್ಕೊಯ್ತಿದ್ರಿ ಅಂತ, ಅದಕ್ಕೆ ಬಂದವರು.
ನೋಡಲ್ಲಿ ಕಾಣಿಸ್ತಾ ಇದೆ ಚಂದ್ರ.
ನೀವು ನಾಳೆ ಸಾಯಂಕಾಲ ಹೋಗ್ತೀವಿ.
ಸೊ ಗೈಸ್, ನಮ್ಮ ಅಮ್ಮರ ಊರಿಗೆ ಹೋಗ್ಬಿಟ್ಟು ಬಂದಾಯ್ತು. ಸೊ ಇವಾಗ ವಾಪಸ್ಸು ನಮ್ಮ ಅಪ್ಪರವ್ರಿಗೆ ಹೋಗ್ತಾ ಇದೀವಿ. ಅದೇ ಬೆಳಗ್ಗೆ ತೋರ್ಸದ್ನಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಏನಾರ ತಿಂಡಿ ಗಿಂಡಿ ತಗೊಂಡು ಹೋಗೋಣ ಅಂದ್ಬಿಟ್ಟು ನಿಲ್ಸಿದೀವಿ ಇಲ್ಲಿ. ಸೊ ಅಲ್ಲಿ ನೋಡಿ ನಮ್ಮ ಅಣ್ಣ ತಗೊಂತವನೆ.
ಗಾಯ್ಸ್, ಕೊನೆಗೂ ಬಂದು ರೀಚ್ ಆಗಿದ್ದಾಯ್ತು. ನಮ್ಮ ಅಣ್ಣ ಬರಲೇ ಇಲ್ಲ ಇನ್ನ. ಎಲ್ಲ ಏನು ಮಾಡ್ತಾರೆ ನೋಡೋಣ ಬನ್ನಿ. ಚಿಕ್ಕಮ್ಮ ಇವಳೆ ನೋಡಿ ದಂಡ್ಪಿಂಡ. ಏನು ಮಾಡ್ತಾ ಚಿಕ್ಕಮ್ಮ? ಒಂದು ಆಯ್ ಮಾಡು. ಏನೇ ನೋಡಲ್ಲ ಗಾಯ್ಸ್, ಇವಳು ವಿತೌಟ್ ಮೇಕಪ್ಪು, ಯಾರು ಹೆದರ್ಕೋಬೇಡಿ. ಗೈಸ್, ಇನ್ನೊಂದು ದೇವ ತೋರಿಸ್ತೀನಿ ನಿಮಗೆ. ನಿನ್ನೊಬ್ರು ಜನ ಹೆದರ್ಕೋಬೇಕಣ, ನೀನೇ ಹೆದರ್ಕೊಬಿಟ್ಟಲ್ಲೇ. ಇದು ಇವ್ರ ನಾಯಿ.
ನೀನ್ ಬಂದ ತಕ್ಷಣ ಅದೇನಕ್ಕೆ ಆಗೋಯ್ತು ಅದಕ್ಕೆ ಪಾಪ.
ಹೇ ಏಯ್, ಇದು ಬಂದ ಮೇಲೆ ಬೈ ಮೇಲೆ ಬೀಳ್ತದೆ.
ಹೇಳ್ತಾನೆ ಮಾಡ್ಬೇಕು. ಮಗ ಈ ಕಾಲು ತೊಳೆಯು. ಖುಷಿ ಖುಷಿ.
ಹತ್ಕಾಕೆ ಕಾರ್ಡು. ತಿಂಡಿ ಗಿಂಡಿ ತಂದವನೇ ಅಭಿ, ತಿನ್ನೋಣ ಬನ್ನಿ. ಏನಂತಂದವನೇ?
ಐಸ್ ಕ್ರೀಮ್ ಚಿಕ್ಕ ಮಗ್ಳಿಗೆ ತಂದಾಗ ತಂದವನೆ. ತಗೋ ಚಿಪ್ಲಿ.
ಲವ್, ಲಾಲಿಪಾಪ್ ಯಾಕೋ ತಂದಿದ್ಯಾ?
ನೀನ್ ಚಿಪ್ಲಿ ಅಂತ. ಏ ಚೆನ್ನಾಗಿ CSK.
Chennai ಅವ್ರಿಗೆ ಬೇಕಾಗಿರೋದು ಇದು. ಲವ್, ಐಸ್ ಕ್ರೀಮ್ ತಂದಿಲ್ವಾ?
ಏ ಚಿಕ್ಲಿ ಕೊಟ್ನಲ್ಲೋ.
ಇಲ್ಲ, ನಿನ್ ಕೈಲಿ ಮಡಿಕೊಂಡು ತಿಕ್ಲ ಕೊಟ್ನಲ್ಲ ಅಂತೆ. ಕೊಡಲ್ಲ ಐಸ್ ಕ್ರೀಮ್ ಬೇಕು.
ಲೈಟ್ ಆಗ್ತೆ ಅದಕ್ಕೆ. ನೀನ್ ಚಿಕ್ಕ ಇದಾನ ಹೋಗು.
ಕೊಡಿಲ್ಲ, ಆಯ್ತು, ಕರ್ಗೋಯ್ತು ಕಣ್ ಕೊಡೆ.
ನೀನ್ ಚಿಕ್ಕ,
ನಾನು ಯಾರು ಬೆಳಗಿದೀವಿ ನೀವೇ ಹೇಳಿ.
ನಾನೇ ಬೆಳ್ಳಿಗೆ.
ಎಷ್ಟು ಕರ್ರು ಕಾಣಿಸ್ತಾವಳೆ.
ನನ್ ಮಕನೇ ತೊಳ್ದಿಲ್ಲ ಹೋಗು.
ಮಗ ತೊಳೆದ್ರೆ ಮಾತ್ರ ಬೆಳ್ಳು ಕಾಣಿಸ್.
ನನ್ ಮಕ್ಕಳೇ ತೊಳ್ದಿನಿ ಅಟ್ಲೀಸ್ಟ್ ಎರಡೆರಡು ಸಲ.
ಇರು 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 ಗೈಸ್, ಇವಾಗ ನೋಡಿ ಯಾರು ಬೆಳಗವ್ರೆ ಅಂತ.
ಅದ್ ವಿಡಿಯೋ ತೋರ್ಸು, ಕರ್ರ ಕಳ್ಸಿ ಡಿಲೀಟ್ ಮಾಡು. ಮಕ ತೊಳ್ದಿಲ್ಲ.
ಮಕ ತೊಳೆದ್ರೆ ಕರ್ಗಾಗ್ಬಿಡ್ತು.
ಮಕ ತೊಳ್ಕೊ ಬರ್ಲ, ಯಾರು ಬೆಳ್ಳಗವ್ರೆ ಇಬ್ರು.
ಮಕ ತೊಳ್ಬಿಟ್ರೆ ಏನು, ಹಳೆ ಡಕೋಟಾ ಎಕ್ಸ್ಪ್ರೆಸ್ ಎಲ್ಲ ಅವಳೆ ಎದ್ ಬತ್ತಲ್ಲ ನೀರೊಳಗಿಂದ, ಹಂಗೆ ಎದ್ ಬಂದ್ಬಿಡ್ತೀಯಾ?
ಏನೋ ಒಟ್ಟಲ್ಲಿ ಮಕ ತೊಳ್ಕೊ ಬರ್ತೀನಿ, ಯಾರು ಬೆಳ್ಳಗವ್ರೆ ನೋಡೋದ.
ಗೈಸ್, ಒಟ್ನಲ್ಲಿ ಏನೇ ಹೇಳಿ ಇವಳು ಕರ್ಗಿ.
ನಾನು ಅಭಿಯಣ್ಣಂಗಿಂತ ಬೆಳ್ಳಗಿದ್ದೀನಿ.
ಒಟ್ನಲ್ಲಿ ಇವಳು ಕರ್ಗಿ.
ಅಭಿಯಣ್ಣಂಗಿಂತ ಬೆಳ್ಳಗಿದ್ದೀನಿ ನಾನು.
ಓ, ಇನ್ನೊಂದ್ಸಲ ಹೇಳು, ಮಕ ತೋರ್ಸು, ಮಕ ತೋರ್ಸು. ನಿನಗಿಂತ ಬೆಳಗಿದಾಳಂತ.
ಯಾರು ಬೆಳ್ಳಗಿರೋದು?
ನಿನಗೆ ಅಂತ ಬೆಳಗಡ ಕಣ.
ಹೇಗೆ?
ವದೆ ಅಂತ ದಿನಗು
Chocolate flavour, vanilla flavour.
ನೋಡು, ಅಲ್ಲೇ ಹೇಳ್ದ ಕರ್ಗೆ ಅಂತ. ಅವಳಿಗೆ ಅರ್ಥನೇ ಆಗ್ಲಿಲ್ಲ.
ಏನಿಲ್ಲ, ಚಾಕ್ಲೇಟ್ ಫ್ಲೇವರು ಅಂತ ಅಂದೆ ಕಡೆ.
ಚಾಕ್ಲೇಟ್ ಫ್ಲೇವರ್, ವೆನಿಲಾ ಫ್ಲೇವರ್ ಅಂದ.
ಯಾರು?
ಡಾರ್ಕ್ ಚಾಕ್ಲೇಟಾ? ನಂಗೆ ಗೊತ್ತು ನೀನು ಅದೇ ಡೈಲಾಗ್ ಹೊಡಿತೀಯ ಅಂತ. ಬಟರ್ ಸ್ಕಾಚು, ನಂಗೆ ಬಟರ್ ಸ್ಕಾಚ್ ಫೇವ್ರೇಟ್ ನನಗೆ.
ಮೀಡಿಯಮು.
ನಿನ್ ಫೇವ್ರೇಟ್ ಅಂದ್ರೆ ನಂಗೆ ಬೇಡ ಅದು.
ಕ್ಯಾನ್ಸರ್ ಹಂಗಾರೆ.
ಕ್ಯಾನ್ಸರ್ ಬಂದಿಲ್ಲ.
ಓಕೆ ಫ್ರೆಂಡ್ಸ್, ಬಾಯ್. ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾಳೆ ಫುಲ್ಲು ಖಾರ ಇರೋದು, ನಾಳೆ ಹೊಸ್ತಡ್ಕು, ನಾಳೆ ಚಿಕನು ಮಟನೇ ಇರುತ್ತೆ ವ್ಲಾಗ್ ತುಂಬ. ಸೊ ನಾಳೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Okay friends, bye.